Hi friends, welcome to N V S Truck Vlogs. ಬಂದ್ವಿ ಗುರು chikkaballapura ಬಂದು ಕ್ರೇಟ್ ಎಲ್ಲ ಇಳಿಸ್ಬಿಟ್ಟು ನಮ್ಮ ಡ್ರೈವರ್ ಅಣ್ಣ ಬರ್ತಿದ್ದಾನೆ ನಾಗೇಶ್ ಅಂತ, ಅದಕ್ಕೆ ವೇಟಿಂಗು. ಗುರು ಬಂದ ನೋಡಿ, ಇವರೇ ನಾಗೇಶ್ ಅಂತ. ಏನಪ್ಪ ಅಂದರೆ ರಾತ್ರಿ ಫುಲ್ಲು ನಿದ್ದೆ ಕೆಟ್ಟದ್ನಲ್ಲ, ಅದರಿಂದ ಗಾಡಿ ಓಡಿಸೋದಕ್ಕಾಗಲ್ಲ. ಇಲ್ಲಿಂದ ಮತ್ತೆ ಆರುನೂರು ಕಿಲೋಮೀಟ್ರ್ ಹೋಗ್ಬೇಕು ತಿರುವಣ್ಣಾಮಲವರು. ಅಲ್ಲಿ ಮತ್ತು ಅಲ್ಲಿಂದ ಉಪ್ಪು ಸಿಗುತ್ತೆ ತೂತುಕುಡಿಯಿಂದ, ತುಪ್ಪು ಉಪ್ಪು ಉಪ್ಪು ಲೋಡ್ ಮಾಡ್ಕೊಂಡು ಬಂದ್ಬಿಡ್ಬೇಕು ಮತ್ತೆ ರಿಟರ್ನು. ಅದರಿಂದ ಗಾಡಿ ಓಡಿಸೋದಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮ ಡ್ರೈವರ್ನ ಕರೆಸ್ದೆ. ಈಗ chikkaballapura ಬಿಟ್ಟು ಹೋಗ್ತಾ ಇದ್ದೀವಿ, ಬನ್ನಿ. ಇಲ್ಲೇ ಸಂಗೀತ ಪಲ್ವಿ ಡಾಬಾ, ಸಂಗೀತ ಅಲ್ಲಿ ಪಕ್ಕದಲ್ಲೇ ಇದು ಪಲ್ವಿ ಡಾಬಾ ಆವತಿಯಲ್ಲೇ ನೋಡಿ. ಇದು ನಮ್ಮ ಗಾಡಿ ಎರಡು ಜೊತೆಯಲ್ಲೇ ಸೇಮ್ ಲೋಡು, ಒಂದೇ ಹತ್ರನೇ ಅನ್ಲೋಡು. ಹೋಗೋಣ ಜೊತೆಯಲ್ಲೇ. ನಮ್ಮ ನಾಗೇಶ್ ಅಣ್ಣವರು ನೀರು ಹಿಡ್ಕೊಳಕ್ ಹೋಗ್ತಾ ಇದ್ದಾರೆ. ನಮ್ಮ ಗಾಡಿಯಲ್ಲಿ ನೀರು ಇದ್ದಾವೆ, ಅದು ಪೆಟ್ರೋಲ್ ಪಂಪಲ್ಲಿ ಇಟ್ಕೊಂಡಿದ್ದೀವಿ ನೀರು. ಅದು ಸ್ವಲ್ಪ ಚೆನ್ನಾಗಿಲ್ಲ ನೀರು, ಏನೋ ಒಂಥರ ಕುಡಿಯೋದಕ್ಕೆ. ಇಲ್ಲಿ ಫಿಲ್ಟರ್ ಹತ್ರ ಎಲ್ಲ ನಿಲ್ಲಿಸಿ ಕ್ಯಾನ್ ತುಂಬ ಹಿಡ್ಕೊಬೇಕು. ನಮ್ಮದು ನೋಡಿ, ನಮ್ದು ಹಳೇ ಓನರ್ ಗಾಡಿ G T Gopi transport eight two five two. ನಮ್ಮ ಫ್ರೆಂಡೇ ಓಡಿಸ್ತಿದ್ದರು, ಇವಾಗ ನಮ್ಮ ಫ್ರೆಂಡೇ ಓಡಿಸ್ತಿರೋದು. ಸಿಮೆಂಟ್ ಗಾಡಿ ಓಡಿಸ್ತಿದ್ನಲ್ಲ ನೋಡಿ, ನನ್ನ ಗಾಡಿಯಲ್ಲಿ ನಿಲ್ಸಿದ್ದೀನಿ. ಗಾಡಿಯಲ್ಲಿ ಪಾರ್ಕಿಂಗ್, ದಾಲ್ಮಿಯಾ ಪಾರ್ಕಿಂಗ್ ಹಿಂದೆ ಇದೆ, ಬಟ್ ಅಲ್ಲಿ ಪಾರ್ಕಿಂಗ್ ಅಲ್ಲಿ ಏನು ಮಳೆ ಬಿದ್ದೇನು ಇದಾಗಿರೋದು, ಇಲ್ಲಿ ನಿಲ್ಲಿಸಿ ಹೋಗಿದ್ದಾನೆ ಮನೆಗೆ. ಗುರು ಮಾಲೂರ್ ಹತ್ರ ಅಂತೂ ಬಂದು ಡೀಸೆಲ್ ಹಾಕ್ಸ್ತಿದ್ದೀವಿ. ನಮ್ಮ ನಾಗೇಶ್ ಅಣ್ಣವ್ರೆ ಹಾಕ್ಸ್ತಿದ್ದಾರೆ ಡೀಸೆಲು. ನನಗಂತೂ ಫುಲ್ ಟಯರ್ಡು, ನಿನ್ನೆ ನೈಟ್ ನಿದ್ದೆ ಇಲ್ಲ, ಅದರಿಂದ ಬೆಳಗ್ಗೆ ತನಕ ಅವರೇ ಓಡಿಸ್ತಾರೆ ಗಾಡಿ. ಬಟ್ ಒಂದು ಮೂರು ಗಂಟೆ ನಾಲ್ಕು ಗಂಟೆಗೆ ಇದ್ದು ಓಡಿಸೋಣ. ಗುರು ಮಲಗಿದೆ ಎದ್ದೆ ನೋಡಿ, ಎರಡು ಗಾಡಿ ಒಟ್ಟಿಗೆ ಹೋಗಿ ಟೀ ಕುಡ್ಕೊಂಡು ಬಂದ್ವಿ. ಈ ಟೈಮ್ ಬಂದು ಮೂರು ಮುಕ್ಕಾಲಾಗಿದೆ. ಹೋಗೋಣ, ಇನ್ನೊಂದು ಇನ್ನೂರು ಚಿಲ್ಲರೆ ಹೋಗ್ಬೇಕು, ಬನ್ನಿ. ಗುರು ತಮಿಳ್ನಾಡಲ್ಲಿ ರೋಡುಗಳಂತೂ ಸೂಪರಾಗಿದೆ ನೋಡಿ. ಆ ಗಾಡಿ ಎಮ್ ಎನ್ ಗಾಡಿ ಮುಂದೆ ಹೋಗ್ತಿದೆ. ನಮ್ಮದು ಎಲ್ಲಿ ಹೊಸೂರಿಂದ ಹಿಡಿದು ನಾವು ಅನ್ಲೋಡ್ ಹೋಗೋ ಪಾಯಿಂಟ್ ಗಂಟ ಹೀಗೆ ಇದೆ ರೋಡು. ಸೂಪರಾಗಿದೆ ತಮಿಳ್ನಾಡು ರೋಡಲ್ಲಿ ರೋಡು ಮಾತ್ರ. ಅಂದರೆ ಇದು highway road, Kanyakumari to Kashmir road ಇದು. ಹಾಗೆ ಸೂಪರಾಗಿದೆ. ಟೋಲ್ ಮಾತ್ರ ಸಿಕ್ಕಾಪಟ್ಟೆ ಬರುತ್ತೆ.
ತಿಂಡಿ ಅಂತೂ ಮಾಡಿದ್ವಿ, ದೋಸೆ ಇಡ್ಲಿ ಅಷ್ಟೊತ್ತು ಖಾಲಿ ಆಗ್ಬಿಟ್ಟಿತ್ತು. ಅವರು ಆ ಗಾಡಿ ಅವ್ರಿಗೆ ನಾಲ್ಕು ಇಡ್ಲಿ ತಗೊಂಡ್ರು ಅವರು. ನಮಗ್ ಬರೀ ದೋಸೆ ಮಾತ್ರ ಸಿಕ್ತು. ಚೆನ್ನಾಗಿತ್ತು ದೋಸೆ.
ಸೂಪರ್.
ತಮಿಳ್ನಾಡಲ್ಲಿ ದೋಸೆ ಇಡ್ಲಿ ಇವೆಲ್ಲ ಸಾಂಬಾರ್ ಮಾತ್ರ ಸೂಪರ್ ಆಗಿ ಮಾಡ್ತಾರೆ.
ಸಾಂಬಾರ್ ಸಕ್ಕದಾಗಿತ್ತು. ಏನೋ ಚಟ್ನಿ, ಏನೋ ಚಟ್ನಿ ಕೊಟ್ಟಿದ್ರಲ್ಲ, ಚಟ್ನಿ ಸೂಪರ್.
ಅದೇನ್ ಹಾಕ್ತಾರೋ ಏನೋ ಸಾಂಬಾರ್ ಗೊತ್ತಿಲ್ಲ. ಹಾ, ಅದೇನೋ ಖಾರದ ಚಟ್ನಿ, ರೆಡ್ ಚಟ್ನಿ ಸೂಪರ್ ಆಗಿತ್ತು ಗುರು. ತಿಂಡಿ ಇಡ್ಲಿ ದೋಸೆ ಮಾತ್ರ ಟ್ವೆಂಟಿ ಫೋರ್ ಅವರ್ಸ್ ಸಿಗ್ತದೆ ಇಲ್ಲಿ. ನೈಟು ಅದೇ. ಬನ್ನಿ, ಇನ್ನೊಂದು ನಲ್ವತ್ತು ಕಿಲೋಮೀಟರ್ ಹೋಗ್ಬೇಕು ಅನ್ಲೋಡಿಂಗ್ಗೆ. ನೋಡಿ ಗುರು, ಗೋಡನ್ ಹತ್ರ ಅಂತೂ ಬಂದ್ವಿ ನೋಡಿ. ಎರಡು ಗಾಡಿ ನಿಲ್ಸ್ಕೊಂಡಿದೀವಿ. ಅನ್ಲೋಡು ಇನ್ನೂ ಮಾಡಿಲ್ಲ, ನೋಡಬೇಕು. ಯಾರು ಗೋಡನಲ್ಲಿ ಯಾರು ಇದ್ದಂಗಿಲ್ಲ. ಇವರು ನಮಗೆ ಕಾಂಟ್ಯಾಕ್ಟ್ ಮಾಡಿದ್ದವರು ಇಲ್ಲೇ ಇದ್ದಾರೆ. ಅವರೇ ಮಾಡ್ತಾರೇನೋ ಗೊತ್ತಿಲ್ಲ. ಅನ್ಲೋಡು ಏನು ಮಾಡ್ತಾರೋ ಗೊತ್ತಿಲ್ಲ. ಡ್ರಮ್ಮೆ ಖಾಲಿ ಆಯಿತು ಗಾಡಿ. ಡ್ರಮ್ಮೆಲ್ಲ ಇಲ್ಲಿ ನಿಲ್ಲಿಸಿದ್ದಾರೆ. ಏನು ಡ್ರಮ್ ಅಂತ ಗೊತ್ತಿಲ್ಲ. ನೋಡಿ, ಗಾಡಿ ಅಂತೂ ಖಾಲಿ ಹಾಕಿ ಸೈಡ್ಗೆ ಹಾಕಿದ್ದಾರೆ. ಆ ಗಾಡಿನೂ ಖಾಲಿ ಆಯಿತು, ನಮ್ಮದು ಖಾಲಿ ಆಯಿತು. ಈಗ ಲೋಡ್ಗೆ ಹೋಗೋಣ. ಎರಡು ಗಾಡಿ ಖಾಲಿ ಆಯಿತು ನೋಡಿ. ನಮ್ಮ ಗಾಡಿ ಅಲ್ಲಿದೆ, ಇದು ಅವನ ಫ್ರೆಂಡ್ ಗಾಡಿ. ಅವನು ಮಲಗ್ತಾ ಮಲಗ್ಬಿಟ್ಟಿದ್ದಾನೆ. ಇವನು ನಮ್ಮ ಕ್ಲೀನರು, ಈ ಗಾಡಿ ಕ್ಲೀನರು. ಗಾಡಿ ಎಲ್ಲ ಹೋಗ್ತಿದೆ. ಖಾಲಿ ಗಾಡಿ ಪೇಮೆಂಟ್ ಮಾಡಿಸ್ಕೊಂಡು ಲೋಡು ಇದೆಯಂತೆ. ನೋಡೋಣ ಬನ್ನಿ. ಹ್ಮ್ ನಾಗೇಶ್ ಅಣ್ಣ ಅವರು ಹೊಡಿತಾ ಇದ್ದಾರೆ ಗಾಡಿ. ನಾನು ಗುರು ರೋಡಲ್ಲಿ ನಿಲ್ಸ್ಕೊಂಡಿದ್ದಾನೆ ಅಣ್ಣ. ಗುರು ಲೋಡ್ ಎಲ್ಲ ಮಾತಾಡಿದ್ರು ಆಫೀಸ್ ಹತ್ರ ಬಂದು. ಆಗ ಹಿಂದೆ ಹಿಂದೆ ಮುಂದೆ ಐತ ದಾರಿ, ಅದು ಹೋಟ್ಲ ಇದ್ದಂಗಿಲ್ಲ ನಡಿ. ಅವನ್ನೆಲ್ಲ ಇದು ಮಾಡವ್ರೆ. ಇಲ್ಲ ನಡಿ, ಇಲ್ಲ ನಡಿ, ಅಲ್ಲೇ ಕ್ಲೋಸ್ ಮಾಡವ್ರೆ. ಶರ್ಲೆಲ್ಲ ಉಲ್ಟಾಕವ್ರೆ. ಎಲ್ಲ ಬಾಡಿಗೆ ಲೆಟ್ರೆಲ್ಲ ಬರ್ತಿದೆ. ಒಂದು ನಲ್ವತ್ತು ಕಿಲೋಮೀಟ್ರ್ ಹೋಗ್ಬೇಕಂತೆ ಲೋಡಿಂಗ್ಗೆ. ಹ್ಮ್ ಹಾಗೆ ಹೊಟ್ಟೆ ಬೇರೆ ಹಸಿತಾ ಇದೆ ಗುರು, ಊಟ ಮಾಡಬೇಕು ಗುರು. ಲೋಡ್ಗಂತೂ ಬಂದ್ವಿ. ಏನ್ ಲೋಡು ಅಂದ್ರೆ ನೋಡಿ, ಇದೇ ನೀರಿನಲ್ಲಿ ತಯಾರು ಮಾಡ್ತಾರೆ ಅದನ್ನ.
ಕಡೆ ನೋಡು,
ನೀರಿನಲ್ಲೇ ತಯಾರು ಮಾಡ್ತಾರೆ, ಮತ್ತೆ ನೀರಿನಲ್ಲೇ ಕರಗ ಹೋಗ್ತದೆ. ನೀರಿನಲ್ಲಿ ತಯಾರು ಮಾಡಿ ನೀರಿನಲ್ಲೇ ಕರಗುತ್ತದೆ. ಅಯ್ಯಪ್ಪ ಗುರು, ಬೇಜಾನ್ ಇದಾವೆ ಮುಂದೆ ಟ್ಯಾಂಕುಗಳು ನೋಡ. ಉಪ್ಪು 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 ತಯಾರು ಮಾಡೋದು, ಉಪ್ಪು ಲೋಡ್ ಮಾಡ್ಕೊಂಡು ಹೋಗೋದು. ಮತ್ತೆ ನೋಡಿ, ಇದೇನೇನು ಟ್ಯಾಂಕ್ ಇದೇನು ನೋಡ್ತೀರಾ ನೀವೆಲ್ಲ, ಟ್ಯಾಂಕುಗಳು ಎಲ್ಲ ಉಪ್ಪು ನೀರು. ಉಪ್ಪು ನೀರು ತಂದು ಇದೇನು ಡ್ರೈ ಆಗೋ ಗಂಟ ಇರಬೇಕು ಏನೋ ಗೊತ್ತಿಲ್ಲ. ಓ ಮೈ ಗಾಡ್, ಅಲ್ಲಿ ನೋಡಿ ಮುಂದೆ ರಾಶಿ ರಾಶಿ. ಕಂಪ್ನಿ ಹತ್ರ ಅಂತೂ ಬಂದ್ವಿ. ಕಂಪ್ನಿ ಗೋಡೌನ್ ಇದು. ವೇಬ್ರಿಡ್ಜ್ಗೆ ಹಾಕಿದ್ವಿ ತೂಕ ಹಾಕೋದಕ್ಕೆ. ನೋಡಿ, ಅಲ್ಲೇ ಲೋಡ್ ಆಗುತ್ತೆ. ಇವರು ಉಪ್ಪು ಯಾವ ತರ ತಯಾರು ಮಾಡ್ತಾರೆ ಅಂದ್ರೆ ನೋಡಿ, ಅಲ್ಲಿ ನೋಡಿ ರಾಶಿ ರಾಶಿ ಹಾಕಿದ್ದಾರೆ. ಈ ಟ್ಯಾಂಕ್ ಅಲ್ಲಿ ನೀರ್ ಬಿಟ್ಟು ಅದೇನು ಡ್ರೈ ಮಾಡ್ತಾರೋ ಏನೋ ಗೊತ್ತಿಲ್ಲ. ಬನ್ನಿ ಲೋಡ್ ಹಾಕ್ಬಿಟ್ಟು ಹೋಗೋಣ. ಮತ್ತೆ ಏನಂದ್ರೆ ಎರಡು ಗಾಡಿ ಒಟ್ಟಿಗೆ ಲೋಡಕ್ಕೆ ಬಂದಿದ್ದೀವಿ. ನೋಡಿ, ಆ ಗಾಡಿನೂ ಅಲ್ಲೇ ಇದೆ. ಅದು ಏನಂದ್ರೆ ಬೆಂಗಳೂರಿಗೆ, ಅದು ಬೆಂಗಳೂರು, ನಮ್ದು ಕೋಲಾರ. ಗುರು ಇಲ್ಲಿ ನೋಡಿ, ಟ್ರ್ಯಾಕ್ಟರ್ ಅಲ್ಲಿ ತಗೊಂಬರ್ತಿದ್ದಾರೆ. ಯಾವ ತರ ಮಣ್ಣು ಗಿಣ್ಣು ಎಲ್ಲ ಇದು ಯಾವ ತರ ಫಿಲ್ಟರ್ ಮಾಡ್ತಾನಪ್ಪ, ನನಗಂತೂ ಗೊತ್ತಿಲ್ಲ. ನೋಡಿ, ಅದೆಲ್ಲ ಮೂಟೆಗಳಾಗಿದಾವೆ. ಇವು ಎಲ್ಲ ಉಪ್ಪೆ ನೋಡಿ. ಯಪ್ಪ, ಎಲ್ಲ ಇಲ್ಲಿ ಸಾಮಾನು ಸುರಿತಾರೆ ಗುರು. ಅದೇನು ಗುರು ಈ ತರ ಐತೆ ನೋಡಿ. ಅಲ್ಲಿ ಅಣ್ಣ ಟ್ರ್ಯಾಕ್ಟರ್ ಅಲ್ಲಿ ಅನ್ಲೋಡ್ ಮಾಡ್ತಾರೆ ಉಪ್ಪನ್ನ. ಮೋಸ್ಟ್ಲಿ ಅದು ಫಿಲ್ಟರ್ ಆಗಿ ಇಲ್ಲಿ ಬರುತ್ತಾ ಏನೋ ನೋಡಿ. ಪ್ಯೂರ್ ಉಪ್ಪು ಗುರು ಇದು, ಪ್ಯೂರ್ ಉಪ್ಪು. ಇದೆಲ್ಲ ಇಲ್ಲಿ ಕೆಳಗಡೆ ಅನ್ಲೋಡ್ ಮಾಡಿಬಿಟ್ಟು ಮೋಸ್ಟ್ಲಿ ಅದು ಎಲ್ಲ ಫಿಲ್ಟರ್ ಆಗಿ ಹತ್ ಕಡೆ ಬರುತ್ತೇನೋ ಅಂತ ಅನ್ಕೊಂತೀನಿ. ಬಟ್ ಕ್ಲಾರಿಟಿ ನನಗೂ ಗೊತ್ತಿಲ್ಲ. ನೋಡಿ, ಇಲ್ಲಿಂದ ಬರುತ್ತೆ ನೋಡಿದ್ರೆ ಇದೆಲ್ಲ ಉಪ್ಪೆ, ಉಪ್ಪು ಮೂಟೆಗಳು. ಎಷ್ಟು ರಾಶಿ ಇಟ್ಟಿದ್ದಾರೆ. ನಮ್ಮ ಕಡೆ ಮಣ್ಣು ಗುಡ್ಡೆ ಹಾಕ್ತಾರಲ್ಲ, ಆ ತರ ರಾಶಿ ಹಾಕಿದ್ದಾರೆ ನೋಡಿ. ಉಪ್ಪು ನಮ್ ಗಾಡಿ ಅಲ್ಲಿದೆ.
ಗುರು ನೋಡಿ ಗುರು, ಯಾವ ಥರ ಲಿಫ್ಟ್ ಮಾಡ್ತಿದ್ದಾನೆ ಟ್ರ್ಯಾಕ್ಟರ್. ಉಪ್ಪು ಲೋಡ್ ಲಿಫ್ಟು. ಮಾಮೂಲಿ ನಾವು ಜಲ್ಲಿ ಮರಳು ಜಸ್ಟ್ ಅನ್ಲೋಡ್ ಮಾಡ್ತೀವಲ್ಲ ಆ ಥರ. ನಮ್ಮ ಗಾಡಿಗೆ ಮೊದಲನೇ ಸಾರಿ ಉಪ್ಪು ಲೋಡ್ ಮಾಡ್ತಾ ಇದ್ದಾರೆ, ಸಾಲ್ಟ್. ನಾ ಡ್ಯಾಮೇಜ್ ಆಯ್ತದ.
அது அந்த நூல் ஓட்டை இருக்குல்ல, அதுல இருந்து லைட்டா சிந்தி மடப்பு நம்ம இப்படி தூக்கும் போது வந்துருக்கும். வேற ஒண்ணும் இல்லை, பெரிய டேம்.
ಹಾ ಗುರು, ಇವ್ರೇನೋ ಪ್ಯಾಕಿಂಗ್ ಮಾಡ್ತಾರೇನೋ ಅಲ್ಲಿ ಅನ್ಕಂತೀನಿ. ಹೂನಾ? ಹಾ ಗುರು, ಕಷ್ಟಪಟ್ಟು ಟಾರ್ಪಲ್ ಎಲ್ಲ ಕಟ್ಟಿದ್ವಿ ನಮ್ಮ ಗಾಡಿಗೆ. ಆ ಗಾಡಿ ಒಂದು ಅರ್ಧ ಗಾಡಿ ಲೋಡ್ ಆಗಿದೆ. ಒಂದು ಅರ್ಧ ಲೋಡ್ ಆದ್ ಫುಲ್ ಲೋಡ್ ಆದ್ಮೇಲೆ ಅದಕ್ಕೂ ಟಾರ್ಪಲ್ ಕಟ್ಕೊಂಡು ಇಬ್ರು ಜೊತೆಯಲ್ಲೇ ಬಿಡ್ತೀವಿ. ನೋಡಿ, ನಮ್ಮ ಗಾಡಿ ನೀಟಾಗಿ ಕಟ್ಕೊಂಡ್ಬಿಟ್ಟಿದ್ದೀವಿ. ಎಷ್ಟೇ ಮಳೆ ಬರಲಿ ಒಂದು ಹನಿ ನೀರು ಹೋಗೋದಕ್ಕೆ ಚಾನ್ಸ್ ಇಲ್ಲ. ಯಾಕೆಂದರೆ ಅದ್ರ ಮೇಲೆ ಇರೋದು ಫುಲ್ ಒರಿಜಿನಲ್ ಟಾರ್ಪಲ್ಲು. ಸುಮ್ಮನೆ ಕೆಳಗಡೆ ಬ್ಲ್ಯಾಕ್ ಟಾರ್ಪಲ್ಲು ಡಮ್ಮಿದು ಸುಮ್ಮನೆ ಹಾಕಿರೋದು. ಬಟ್ ಆ ಮೇಲೆ ಹಾಕಿರೋದಂತೂ ತುಂಬ ಸ್ಟ್ರಾಂಗ್ ಇದೆ, ಚೆನ್ನಾಗಿದೆ ಟಾರ್ಪಲ್ಲು.
ಪ್ಯಾಕಿಂಗ್ ಮಾಡೋದಲ್ಲ,
ಹಾ
ಫುಡ್ ಐಟಮ್ ಮೆಟೀರಿಯಲ್ ಈ ಕಂಪ್ನಿ ಫ್ಯಾಕ್ಟ್ರಿಗಳು ಫುಡ್ ಮೆಟೀರಿಯಲ್ ಇರ್ತದೆ ನೋಡು, ಆ ಕಂಪ್ನಿ ಮಿಕ್ಸಿ ಇದು ಪ್ಯಾಕಿಂಗ್ ಮಾಡೋದು.
ಹಾ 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 ಆ ಕಂಪ್ನಿಕಾ? ಏನು ಈ ಥರನೇ?
ಇಲ್ಲೇ ಹೋಗೋದು ಮೂಟಿಲ್ ಮೂಟಿಲ್ ತುಂಬಿಸೋದು
ಏ ಸರಿ ಸರಿ ಸರಿ, ಕಟ್ಟು. ಫುಲ್ ಟಾರ್ಪಲ್ ಹಾಕ್ಬೇಡ, ಅವ್ರು ಲೋಡ ಆಮೇಲೆ ಇದಾಗಿ ಮಾಡ್ಕೊಳ್ಳಿ.
ಮಕ್ಕಳು ಮಾಡ್ತಾರೆ,
ಯಾಕೆ ಮಾಡಲ್ಲ
ಮಾಡಲ್ಲ. ಇಲ್ಲ ಟಾರ್ಪಲ್ ಹಾಕಿ
ಅವರು? ಲೋಡಿಂಗ್ ಮಾಡೋರಂತೂ ಇಲ್ಲಿ ಯಾವ ಥರ ಗೊತ್ತಾ, ಅರ್ಧ ಗಂಟೆ ಕೆಲಸ ಮಾಡಿದ್ರೆ ಅರ್ಧ ಗಂಟೆ ರೆಸ್ಟ್ ಅಂತೆ ಇವರು. ಆ ಥರ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ. ಬನ್ನಿ, ಲೋಡಾದ್ಮೇಲೆ ಇಬ್ಬರು ಜೊತೆಯಲ್ಲಿ ಬೇಡ, ಜೊತೆಯಲ್ಲೇ ಬಂದ್ವಿ, ಜೊತೆಯಲ್ಲೇ ಹೋಗೋದು. ಗುರು, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಎರಡು ಗಾಡಿ ಒಟ್ಟಿಗೆ ಹೋಗ್ತಾ ಇದ್ದೀವಿ ಜೊತೆಯಲ್ಲಿ. ಟೈಮ್ ಬಂದು ಎಂಟೂವರೆ ಆಯಿತು. ಎಲ್ಲಾದರೂ ಹೈವೇಗೆ ಹೋಗಿ ಊಟ ಮಾಡಿಕೊಂಡು ಹೊರಡೋಣ. ನಮ್ಮದು ಕೋಲಾರ ಅನ್ಲೋಡು, ಅವ್ರದ್ದು ಬೆಂಗಳೂರು ಪೀಣ್ಯ ಅಂತೆ. ಬನ್ನಿ, ನೈಟೆಲ್ಲ ಗಾಡಿ ಡ್ರೈವ್ ಮಾಡಬೇಕು. ಗಾಡಿಯಲ್ಲಿ ನಿಲ್ಲಿಸಿ ಬಂದ್ವಿ. ಪರೋಟ, ತಮಿಳ್ನಾಡಲ್ಲಿ paratha night time full. Night ಎಲ್ಲ ಆಮೇಲೆ ದೋಸೆ ಇಡ್ಲಿ ಯಾವಾಗಲೂ ಸಿಗುತ್ತೆ ಇಲ್ಲಿ. ಮಹೇಶಣ್ಣ ಗುಡ್ಬಂಡ.
చెప్పాలరా.
ಗುರು ಊಟ ಎಲ್ಲ ಮುಗಿಸ್ಕೊಂಡು ಬಿಟ್ಟಿದ್ದೀವಿ. ನಮ್ಮ ನಾಗೇಶ್ ಅಣ್ಣ ರೆಸ್ಟು. ನಾನೊಂದು ಎರಡು ಮೂರು ಗಂಟೆ ತನಕ ಓಡಿಸಿ ಅಣ್ಣನ್ನೇ ಬರ್ಸು ಕೊಡೋಣ. ಯಾಕೆಂದರೆ ನಾನು ಮೂರು ಗಂಟೆ ಮೇಲೆ ನನಗೆ ನಿದ್ದೆ ಓವರು, ಓಡಿಸೋದಕ್ಕಂತೂ ಆಗಲ್ಲ. ಬೇಕಾದರೆ ನೈಟ್ ಪೂರಾ ಓಡಿಸ್ತೀನಿ, ಬಟ್ ಅಷ್ಟು ಅವಶ್ಯಕತೆ ಇಲ್ವಲ್ಲ. ಈಗ ಊಟ ಮಾಡಿ ತಗೊಂಡ್ರೆ ಒಂದು ಎರಡು ಗಂಟೆ ತನಕ ಓಡಿಸಿ ಕೊಡ್ತೀನಿ. ಒಂದು ಪಾರ್ಟಿನೂ ಪರವಾಗಿಲ್ಲ, ಆರಾಮಾಗಿ ಬನ್ನಿ, ಒಂದು ಹತ್ತು ಗಂಟೆ ಒಳಗಡೆ ಬನ್ನಿ ಅಂತ ಹೇಳಿದ್ದಾರೆ. ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಹೋದ್ರು ಎಂಟು ಒಂಬತ್ತು ಗಂಟೆಗೆ ರೀಚ್ ಆಗ್ತೀವಿ. ನಮ್ಮ ಮಧುರೆ ಇನ್ನು ಎಷ್ಟಿದೆ? ಇನ್ನೊಂದು ಎಂಬತ್ತು ಕಿಲೋಮೀಟ್ರ್ ಇದೆ ಮಧುರೆ. ಮಧುರೆಯಿಂದ ಮತ್ತೆ ಸ್ಟ್ರೈಟ್ ನಮ್ಮದು ರೋಡೆ ಸೇಲಮ್ಮು ಮತ್ತು ಕೃಷ್ಣಗಿರಿ, ಹೊಸೂರು, ಹೊಸೂರಿಂದ ರೈಟು ಮಾಲೂರು, ಮಾಲೂರಿಂದ ಕೋಲಾರ. ತಮಿಳ್ನಾಡು ಭಾರತ್ ಪೆಟ್ರೋಲ್ ಪಂಪಲ್ಲಿ ಡೀಸೆಲ್ ಹಾಕ್ಸಿದೆ. ಇಲ್ಲಿ ಏನಪ್ಪ ಪೆಟ್ರೋಲ್ ಪಂಪಲ್ಲಿ ಇದು ಭಾರತ್ ಕಂಪ್ನಿ ಬಂಕ್ಗಳಿದಾವೆ, ಸುಮಾರು ಜಾಗದಲ್ಲಿದ್ದಾವೆ. ಸೇಮ್ ಟು ಡಿಟೋ ಅದೇ ಥರನೇ ಒಂದೇ ಥರನೇ ಕಟ್ಟಿದ್ದಾರೆ. ಸುಮಾರು ಜಾಗದಲ್ಲಿ ನೋಡಿದ್ದೀನಿ ಈ ಥರ ಕಂಪ್ನಿ ಬಂಕ್ಗಳು. ಇಲ್ಲಿ ಮೋಸ ಗೀಸ ಮಾಡೋ ಚಾನ್ಸೇ ಇಲ್ಲ ನೋಡಿ. ಇದು ಹೋಟ್ಲು, ಇದು ಪೆಟ್ರೋಲ್ ಡೀಸೆಲ್. ಮೋಸ ಅನ್ನೋದಿಲ್ಲ ಗುರು ಈ ಬಂಕ್ಗಳಲ್ಲಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ರಾತ್ರಿ ಮದುವೆ ಬಿಟ್ಟು ಬಂದೇ ಆಗಲಿಲ್ಲ ಗಾಡಿ ಓಡಿಸೋದಕ್ಕೆ. ನಮ್ಮ ನಾಗೇಶ್ ಅಣ್ಣನ ಎಬ್ಬರಿಸ್ಬಿಟ್ಟು ಕೊಟ್ಟೆ. ಅವರಂತೂ ಬೆಳಗ್ಗೆ ತನಕ ಓಡಿಸಿದ್ದಾರೆ. ಕೃಷ್ಣಗಿರಿ ಬಿಟ್ಟು ಹೋಗ್ತಾ ಇದ್ದೀವಿ. ಸ್ವಲ್ಪ ಹಾರ್ಡ್ ಬ್ಲೂ ಕಡಿಮೆ ಇದೆ, ಹಾರ್ಡ್ ಬ್ಲೂ ಎಲ್ಲಾದರೂ ಶೋರೂಮಲ್ಲಿ ತೊಗೊಬೇಕು, ತೊಗೊಂಡು ಹಾಕ್ಕೊಂಡು ಹೋಗೋಣ. ಆರಾಮಾಗಿ ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಹೋಗ್ತೀವಿ ಕೋಲಾರ್ಗೆ, ಟೆನ್ಷನ್ ಇಲ್ಲ. ಇಲ್ಲಿ ಕೃಷ್ಣಗಿರಿ ಹತ್ರ ಶೋರೂಮ್ಗಂತೂ ಬಂದೆ. ಐಚರ್ ಶೋರೂಮಲ್ಲಿ ಬರೋದು ಬನ್ ಬೆನ್ಸ್ಗೆ ಏನು ಕೆಲಸ, ನಾ ಅವ್ರ ಬಕೆಟ್ ಕೊಡ್ನಾ. ಕೋಲಾರ ಅಲ್ಲ ಅನ್ಲೋಡು, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಂತೆ ಗೋಡನ್ ಇರೋದು ಇವ್ರದ್ದು. ಲೊಕೇಶನ್ ಹಾಕಿದ್ದಾರೆ, ಹೋಗ್ತಾ ಇದ್ದೀವಿ. ಇನ್ನು ತಿಂಡಿ ಬೇರೆ ಮಾಡಿಲ್ಲ, ಹೋಟ್ಲ್ ಎಲ್ಲಿದೆಯೋ ಗೊತ್ತಾಗ್ತಿಲ್ಲ. ಇಲ್ಲಿ ಐತೆ ನೋಡ, ಹೋಗಿ ಇಡ್ಲಿ ತಗೊಂಡ ರೈಸ್ ತಗೊಂಡ. ಇದು ಇದೇ ಕಂಪ್ನಿ ಅನ್ಲೋಡ್ಗೆ ಹಾಕ್ಬೇಕಂತೆ, ಓಪನ್ ಮಾಡಿ ಹಾಕಿ ಅಂತ ಹೇಳಿದ್ದಾರೆ. ನೋಡೋಣ ಖಾಲಿ ಆಗುತ್ತೋ ಏನೋ ಅಂತ. ಫುಲ್ ಹಂಗೆ ತಗೋ, ಅಲ್ಲಿ ಸಿಮೆಂಟ್ ದಿಂಡೈತೆ.
ಆ ಜೇಂಟ್ ಒಂಥರ ಸೌಂಡ್ ಬರ್ತದೆ ಗುರು, ಏನು ಬರ್ತದೋ ನಮಗೆ ಗೊತ್ತಿಲ್ಲ. ಓ ನನ್ನ ಒಳಗಡೆ ಬಂದ್ಬಿಡ್ತು ಗುರು. ಗುರು ಖಾಲಿ ಎಲ್ಲ ಮಾಡ್ಕೊಂಡು ಬಾಡಿಗೆ ಈಸ್ಕೊಂಡು ಹೊರಟಿದ್ದೀವಿ ಈಗ ನರಸಾಪುರದಿಂದ ಚಿಕ್ಕಬಳ್ಳಾಪುರ ಕಡೆಗೆ. ಈ ವಿಡಿಯೋ ಇಲ್ಲಿಗೆ ಮುಗಿಸುವಂಥ ಸಮಯ. ನೆಕ್ಸ್ಟು ಇಲ್ಲಿಗೆ ಏನು ಅಂತ ವಿಡಿಯೋ ಬರ್ತಿರ್ತವೆ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತೀರಿ. ಹೊಸ್ದಾಗಿ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.